ಆಂದೋಲನ ಕರ್ನಾಟಕ ರಾಜ್ಯ ಸಮಿತಿಯ ನೇತೃತ್ವದಲ್ಲಿ ನಾಳೆ ಹದಿಮೂರನೇ ತಾರೀಕು ಸುವರ್ಣಸೌಧ ಮುಂದೆ ಸ್ಲಂ ಜನರ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಆ ಪ್ರತಿಭಟನೆಯಲ್ಲಿ ನಮ್ಮ ಪ್ರಮುಖ ಬೇಡಿಕೆಗಳಾದ ಸ್ಲಂ ಜನರ ಒಂದು ಹಕ್ಕುಪತ್ರಗಳ ನೋಂದಣಿ ಮಾಡಬೇಕು, ನೋಂದಣಿ ಜೊತೆಗೆ ರಾಜ್ಯಾದ್ಯಂತ ಎಲ್ಲ ಸ್ಲಂಗಳಿಗೆ ಕೊಟ್ಟಂಥ ಹಕ್ಕುಪತ್ರಗಳ ಕುಟುಂಬಗಳಿಗೆ ಈ ಖಾತೆ ಹಂಚಿಕೆ ಮಾಡಬೇಕು ಅಂತೇಳಿ ಒಂದು ಬೇಡಿಕೆನ ಇಡ್ತಾ ಇದ್ವಿ. ಅದರ ಜೊತೆಗೆ ಸುಮಾರು ಎರಡು ವರ್ಷಗಳಿಂದ ಖಾಸಗಿ ಭೂಮಾಲಕತ್ವದಲ್ಲಿರ್ತಕ್ಕಂಥ ಕೊಳಚೆ ಪ್ರದೇಶಗಳ ಘೋಷಣೆ ತಡೆ ಹಿಡಿದಿದ್ದಾರೆ. ಅದನ್ನು ತಕ್ಷಣ ಕೈಬಿಟ್ಟು ಖಾಸಗಿ ಭೂಮಾಲಕ ಸ್ಲಮ್ಗಳ ಘೋಷಣೆ ಆಗಬೇಕು ಅಂತೇಳಿ ಒಂದು ಬೇಡಿಕೆನ ಇಡ್ತಾ ಇದ್ವಿ. ಬರುವಂಥ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ರಾಜ್ಯ ಸರ್ಕಾರದ ಆಯವ್ಯಯ ಬಜೆಟಲ್ಲಿ ಸ್ಲಮ್ ಜನರ ಜನಸಂಖ್ಯೆ ಅನುಗುಣವಾಗಿ ಸುಮಾರು ಐದುನೂರು ಕೋಟಿ ಅನುದಾನ ರಾಜ್ಯ ಸರ್ಕಾರ ಮೀಸಲಿಡಬೇಕು ಕೊಳಗೇರಿಗಳ ಅಭಿವೃದ್ಧಿಗೆ ಅಂತೇಳಿ ಒಂದು ಬೇಡಿಕೆನ ಇಡ್ತಾ ಇದ್ದೀವಿ. ಅದ್ರ ಜೊತೆಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಈಗಾಗಲೇ ಮೂರು ಲಕ್ಷ ಮೂವತ್ತಾರು ಸಾವಿರ ಮನೆಗಳು ಮಂಜೂರು ಮಾಡಿದ್ದಾರೆ. ಅದರಲ್ಲಿ ಸುಮಾರು ಅರವತ್ತು ಸಾವಿರ ಮನೆಗಳು ಪೂರ್ಣ ಮಾಡಿವೆ ಅಂತೇಳಿ ಒಂದು ಅಂಕಿ ಸಂಖ್ಯೆ ಕೊಟ್ಟಿದ್ದಾರೆ. ಇನ್ನುಳಿದ ಒಂದು ಲಕ್ಷ ಹದಿನಾಲ್ಕು ಸಾವಿರ ಮನೆಗಳು ಈಗಾಗಲೇ ನಿರ್ಮಾಣ ಹಂತದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಆದಷ್ಟು ಬೇಗನೆ ರಾಜ್ಯ ಸರ್ಕಾರ ಗಂಭೀರವಾಗಿ ಮನೆಗಳ ನಿರ್ಮಾಣ ಕಾಮಗಾರಿ ಪರಿಶೀಲಿಸಿ ತಕ್ಷಣ ಫಲಾನುಭವಿಗಳಿಗೆ ಮನೆ ಹಂಚಿಕೆ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು ಅಂತೇಳಿ ಒತ್ತಡನ ನಾಳೆನ ಪ್ರತಿಭಟನೆಯಲ್ಲಿ ಮಾಡ್ತಾ ಇದ್ವಿ. ಅದರ ಜೊತೆಗೆ ರಾಜ್ಯದ ವಸತಿ ಇಲಾಖೆ ಸಚಿವರಾಗಿರ್ಬೋದು, ವಸತಿ ಇಲಾಖೆ ಕಾರ್ಯದರ್ಶಿಗಳು ಸ್ಲಂ ಜನರ ನಿರ್ಲಕ್ಷ್ಯ ಮತ್ತು ಬೇಡಿಕೆಗಳಿಗೆ ಕಡೆಗಣಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ರಾಜ್ಯದ ಮುಖ್ಯಮಂತ್ರಿಗಳು ಕ್ರಮ ಕೈಗೊಳ್ಳಬೇಕು. ವಸತಿ ಇಲಾಖೆ ಸಚಿವರನ್ನ ಕೈಬಿಟ್ಟು ಬೇರೆ ಸ್ಲಂ ಜನರ ಪರವಾಗಿ, ಬಡ ಜನರ ಪರವಾಗಿರ್ತಕ್ಕಂಥವ್ರನ್ನ ಆ ಒಂದು ಸ್ಥಾನದಲ್ಲಿ ನೇಮಕ ಮಾಡಬೇಕು ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ವಿ.
ಎಷ್ಟು ಜನ ಇದ್ದಾರೆ ಪ್ರತಿಭಟನೆ ಮಾಡೋದು?
ಒಂದು ಸಾವಿರ ಜನ ಗದಗ.
ಯಾವ್ಯಾವ ಊರಿಂದ ಬರಂತಾರೆ ಹೇಳ್ರಿ.
ರಾಜ್ಯಾದ್ಯಂತ ಸುಮಾರು ಸಾವಿರ ಜನ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಒಂದು ಸಾವಿರ ಜನ ಸೇರ್ಬೇಕು ಸೇರುವಂಥ ನಿರೀಕ್ಷೆ ಇದೆ ಪ್ರತಿಭಟನೆಯಲ್ಲಿ. ನಮ್ಮ ಬೆಳಗಾವಿಯಲ್ಲಿ ಕೂಡ ಒಂದು ನೂರಾರು ಜನ ಆ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಇಮ್ತಿಯಾಜ್ ಮಾನ್ವಿ, ರಾಜ್ಯ ಸಂಚಾಲಕರು, ಸ್ಲಂ ಜನಾಂದೋಲನ ಕರ್ನಾಟಕ.